ಆತ್ಮನನ್ನು ಆಹ್ವಾನ ಮಾಡೋಣ. ಇಡೀ ವಿಶ್ವದ ಸರ್ವ ವಿಜ್ಞಾನಿಗಳು ಇಂದು ಬಾಪ್ದಾದಾರವರ ಸಮ್ಮುಖದಲ್ಲಿ ಬರಬೇಕಾಗಿ ವಿನಂತಿ. ಬಾಪ್ದಾದಾರವರು ಎಲ್ಲರನ್ನೂ ಆಹ್ವಾನ ಮಾಡಿ ಕರೆತಂದಿದ್ದಾರೆ. ಎಲ್ಲ ವಿಜ್ಞಾನಿಗಳು ಸೂಕ್ಷ್ಮ ವತನದಲ್ಲಿ ಎಮರ್ಜ್ ಆಗಿದ್ದಾರೆ. ಬಾಪ್ದಾದಾರವರ ಮತ್ತು ಆದಿರತ್ನರ ಮತ್ತು ಅಡ್ವಾನ್ಸ್ ಪಾರ್ಟಿಯವರ ಆಶೀರ್ವಾದದ ಜೊತೆಗೆ ಅವರ ಸಮ್ಮುಖದಲ್ಲಿ ಈ ಜ್ಞಾನವನ್ನು ಇವತ್ತು ಅವರಿಗೆ ಹೇಳೋಣ. ಇಂದು ದಿನ ಒಂದು, ಆತ್ಮನ ಜ್ಞಾನ. ಮಾನವ ಮಾನವ ದೇಹವು ಅಣುಗಳು ಪರಮಾಣುಗಳಿಂದ ರಚಿಸಲ್ಪಟ್ಟಿದೆ. ಪ್ರತಿಯೊಂದು ಅಣುವಿನಲ್ಲೂ ಅಪಾರವಾದ ಶಕ್ತಿ ಇದೆ ಎಂದು ಎಲ್ಲ ವಿಜ್ಞಾನಿಗಳಿಗೂ ತಿಳಿದಿರುವಂಥದ್ದು. ಅನೇಕ ಅಣುಗಳು ಸೇರಿ ಒಂದೊಂದು ಅಂಗಗಳಾಗಿವೆ. ಒಂದೊಂದು ಅಂಗಗಳು ಸೇರಿ ಇಡೀ ದೇಹವು ರಚಿತವಾಗಿದೆ. ಪ್ರತಿಯೊಂದು ಅಣುವಿನಲ್ಲೂ ಅಪಾರವಾದ ಶಕ್ತಿ ಇದೆ. ಪ್ರತಿಯೊಂದು ಅಂಗವನ್ನು ನಡೆಸುವಷ್ಟು ಅಪಾರವಾದ ಶಕ್ತಿ ಇದೆ. ಈ ಅಪಾರವಾದ ಶಕ್ತಿ ಈ ಅಣುಗಳಿಗೆ ಸರಬರಾಜಾಗಲು ಒಂದು ಪವರ್ ಹೌಸ್ ಈ ದೇಹದಲ್ಲಿದೆ. ಅದು ಬ್ರೈನ್ ಅಲ್ಲ, ಯಾಕೆಂದ್ರೆ ಕೆಲವು ಬಾರಿ ಬ್ರೈನ್ ನಿಂತಿದ್ದರೂ ಕೂಡ, ಅಂದ್ರೆ ಕೋಮಾ ಸ್ಟೇಜಲ್ಲಿದ್ದಾಗ ಕೂಡ ನೀವು ನೋಡಿರ್ತೀರಿ, ದೇಹದ ಎಲ್ಲ ಅಂಗಗಳು ಕೆಲಸ ಮಾಡ್ತಾನೆ ಇರ್ತವೆ. ಹಾಗಿದ್ದಾಗ ಈ ಶಕ್ತಿ ಯಾವುದು? ಈ ಶಕ್ತಿಯೇ ಆತ್ಮ. ಆತ್ಮ ಎಲ್ಲಿವರೆಗೂ ದೇಹದಲ್ಲಿ ಇದೆಯೋ ಅಲ್ಲಿಯವರೆಗೂ ದೇವ ದೇಹದ ಪ್ರತಿಯೊಂದು ಅಣುವಿಗೂ, ಪ್ರತಿಯೊಂದು ಜೀವಕೋಶಕ್ಕೂ, ಪ್ರತಿಯೊಂದು ಅಂಗಗಳಿಗೂ ಶಕ್ತಿ ಸರಬರಾಜಾಗುತ್ತಿರುತ್ತದೆ. ಎಲ್ಲವೂ ಚೈತನ್ಯತೆಯಿಂದ ತುಂಬಿರುತ್ತವೆ.
ಈ ಆತ್ಮವಿಲ್ಲದೆ ದೇಹ ಬದುಕಿರಲು ಸಾಧ್ಯವಿಲ್ಲ. ಆತ್ಮ ದೇಹವನ್ನು ಪ್ರವೇಶಿಸುವುದನ್ನು ಜನನ ಎಂತಲೂ, ಆತ್ಮ ದೇಹವನ್ನು ಬಿಡುವುದನ್ನು ಮರಣ ಎಂತಲೂ ಕರೆಯುತ್ತಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯ ಸ್ವಭಾವವಿರುತ್ತದೆ, ಸಂಸ್ಕಾರವಿರುತ್ತದೆ. ಪ್ರತಿಯೊಬ್ಬರು ಯೋಚಿಸುವ ರೀತಿ ಭಿನ್ನ ವಿಭಿನ್ನವಾಗಿರುತ್ತದೆ. ಒಂದೇ ಮನೆಯಲ್ಲಿ ಹುಟ್ಟಿದರೂ ಎಲ್ಲರ ಸ್ವಭಾವ, ಸಂಸ್ಕಾರ, ಯೋಚಿಸುವ ರೀತಿ ಭಿನ್ನವಾಗಿರುತ್ತದೆ. ಇದಕ್ಕೆ ಕಾರಣ ಪ್ರತಿಯೊಬ್ಬರಲ್ಲೂ ಅವರದೇ ಆದಂತಹ ಸಂಸ್ಕಾರಗಳು ಇರುವುದು ಮತ್ತು ಆತ್ಮನ ಮಂತ್ರಿಗಳಾಗಿ ಮನಸ್ಸು, ಬುದ್ಧಿ, ಸಂಸ್ಕಾರ ಇರುವುದಾಗಿದೆ. ಮನಸ್ಸು ಯೋಚಿಸುತ್ತದೆ, ಬುದ್ಧಿ ನಿರ್ಣಯ ತೆಗೆದುಕೊಳ್ಳುತ್ತದೆ ಮತ್ತು ಅನೇಕ ಯೋಚನೆಗಳು, ಅಭ್ಯಾಸಗಳು ನಮ್ಮ ಸಂಸ್ಕಾರವಾಗಿ ಉಳಿದಿರುತ್ತದೆ. ಆತ್ಮನ ಮೂಲ ಸ್ವಭಾವ ಶಾಂತಿ, ಪ್ರೀತಿ, ಸುಖ, ಪವಿತ್ರತೆ, ಜ್ಞಾನ, ಆನಂದ ಮತ್ತು ಶಕ್ತಿಯಾಗಿದೆ. ಯಾವಾಗ ಮಾನವ ಈ ಮೂಲ ಸ್ವಭಾವಗಳನ್ನು ಹೊರತುಪಡಿಸಿ ಬೇರೆ ರೀತಿಯ ಸ್ವಭಾವಗಳನ್ನು ಬಳಸುತ್ತಾರೋ, ಗುಣಗಳನ್ನು ಬಳಸುತ್ತಾರೋ, ಆಗ ಅವರು ದೈಹಿಕವಾಗಿ ಕೂಡ ಶಕ್ತಿಹೀನರಾಗುತ್ತಾರೆ, ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಾರೆ. ಆತ್ಮನಿಗೆ ಒಂದು ಸ್ಥಾನವಿದೆ. ಭ್ರುಕುಟಿಯ ಮಧ್ಯದಲ್ಲಿ, ಕಣ್ಣುಗಳ ಸ್ವಲ್ಪ ಹಿಂಭಾಗದಲ್ಲಿ ಮತ್ತು ಮೆದುಳಿನ ಕೆಳಭಾಗದಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಮತ್ತು ಪಿನಿಯಲ್ ಗ್ಲ್ಯಾಂಡ್ ಎಂದು ಯಾವ ಹಾರ್ಮೋನ್ಗಳ ಬಗ್ಗೆ ಹೇಳ್ತಾರೆ, ಅಲ್ಲಿ ಆತ್ಮ ವಾಸಿಸುತ್ತದೆ, ಸ್ವತಂತ್ರವಾಗಿ ನಿಂತಿದೆ. ಅಲ್ಲಿಂದ ಅದು ಇಡೀ ದೇಹಕ್ಕೆ ಶಕ್ತಿಯನ್ನು ಸರಬರಾಜು ಮಾಡುತ್ತಾ ಇರುತ್ತದೆ.
ಹಾಗಾಗಿ ಯಾವುದೇ ವಿಜ್ಞಾನಿ ಯೋಚಿಸುತ್ತೇನೆ ಎಂದಾಗಲೂ ಅವರಿಗೆ ಬುದ್ಧಿಯಲ್ಲಿ ಹೊಳೆಯುವ ಪ್ರತಿಯೊಂದು ಸಂಕಲ್ಪಗಳು ಇದೇ ಆತ್ಮನಿಂದ ಜನರೇಟ್ ಆಗಿದ್ದಂಥವು. ಕೆಲಸ ಮಾಡುವಾಗ ಬುದ್ಧಿ ಮನಸ್ಸು ಬ್ಯುಸಿ ಇರುವುದರಿಂದ ಆ ರೀತಿಯ ಸಂಕಲ್ಪಗಳನ್ನು ಕ್ಯಾಚ್ ಮಾಡಲು ಆಗುವುದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ವಿಜ್ಞಾನಿಯು ಸೈಲೆನ್ಸ್ನಲ್ಲಿ ಹೋಗಿ ಈ ಆತ್ಮನಿಂದ ಒಳ್ಳೆ ಒಳ್ಳೆಯ ಬೇಕಾಗಿರುವಂತಹ ವೈಜ್ಞಾನಿಕ ಉತ್ತರಗಳನ್ನು ಪಡೆದುಕೊಳ್ಳಬಹುದು. ನಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮೊಳಗೆ ಇರುವಂತಹ ಈ ಆತ್ಮನನ್ನು ತಿಳಿದುಕೊಂಡು ಆತ್ಮನ ಅಪಾರವಾದ ಶಕ್ತಿಯನ್ನು, ಸಾಮರ್ಥ್ಯವನ್ನು ಬಳಸಿಕೊಳ್ಳಬೇಕು. ಆತ್ಮನಲ್ಲೇ ಎಲ್ಲ ಸಂಸ್ಕಾರಗಳು, ಎಲ್ಲ ಜನ್ಮದ ಎಲ್ಲ ರೀತಿಯ ರೆಕಾರ್ಡ್ಗಳು ತುಂಬಿರುವುದು. ಆತ್ಮನೇ ಈ ಶರೀರವನ್ನ ನಡೆಸುವಂತಹ ಚಾಲಕನಾಗಿದ್ದಾನೆ. ಹೇಗೆ ಟೆಲಿಫೋನ್ ಮೂಲಕ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಾತನಾಡುತ್ತೇವೆ, ಅದೇ ರೀತಿಯಲ್ಲಿ ನೇರವಾಗಿ ನಾವು ಆತ್ಮನಿಂದ ಆತ್ಮನಿಗೆ ಕನೆಕ್ಟ್ ಆಗುವ ಹಾಗೆ ಸಂ ಸಂಕಲ್ಪಗಳ ಎಕ್ಸ್ಚೇಂಜ್ ಮಾಡಿಕೊಳ್ಳಬಹುದು ಅಥವಾ ಸಂಪರ್ಕ ಮಾಡ ಮಾಡಿಕೊಳ್ಳಬಹುದು. ಈ ಆತ್ಮನೇ ಇಡೀ ದೇಹವನ್ನು ನಡೆಸುವಂತಹ ಚೈತನ್ಯ ಶಕ್ತಿ. ಪ್ರತಿಯೊಬ್ಬರು ಶಾಂತವಾಗಿ ಕುಳಿತು ಈ ಆತ್ಮನನ್ನು ಒಮ್ಮೆ ಅನುಭವ ಮಾಡಿ ನಿಮ್ಮೊಳಗಿರುವ ಅಗಾಧವಾದ ಶಕ್ತಿಯನ್ನು, ಸಾಮರ್ಥ್ಯವನ್ನು ಕಂಡುಕೊಳ್ಳಬೇಕೆಂದು ಬಾಪ್ದಾದಾರವರ ಸಮ್ಮುಖದಲ್ಲಿ ನಾವೆಲ್ಲರೂ ಕೇಳಿಕೊಳ್ಳುತ್ತೇವೆ.
ಯಾರೆಲ್ಲ ಇಂದು ಈ ಜ್ಞಾನವನ್ನು ಕೇಳಲಿಕ್ಕೆ ಬಂದಿದ್ದೀರಿ, ಈ ಎಲ್ಲ ವಿಜ್ಞಾನಿಗಳಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಿಮ್ಮೆಲ್ಲರಿಗೂ ಬಾಪ್ ಅಪಾರವಾದ ಆಶೀರ್ವಾದ, ಕೃಪೆ, ರಕ್ಷಣೆ, ಮಾರ್ಗದರ್ಶನ ಸದಾ ಸಿಗಲಿ. ಎಲ್ಲರಿಗೂ ಕಲ್ಯಾಣವಾಗಲಿ, ಶುಭವಾಗಲಿ. ಲೋಕ ಕಲ್ಯಾಣಕ್ಕಾಗಿ ನಿಮ್ಮ ಎಲ್ಲ ಆವಿಷ್ಕಾರಗಳು ಸಹಯೋಗಿಯಾಗಲಿ. ಎಲ್ಲ ವಿಜ್ಞಾನಿಗಳು ಈ ಜ್ಞಾನವನ್ನು ಶಿರಸ ಅಂದ್ರೆ ತಲೆಬಾಗಿ ಸ್ವೀಕರಿಸುತ್ತಾ ಸೂಕ್ಷ್ಮವತನದಿಂದ ಹೊರಟು ಹೋಗುತ್ತಾ ಇದ್ದಾರೆ. ನಾವೆಲ್ಲರೂ ಬಾಪ್ದಾದಾರವರ ಕಡೆ ತಿರುಗಿ ಈ ಒಂದು ಯೋಗವನ್ನ ಮಾಡಿಸಿದ್ದಕ್ಕೆ, ಜ್ಞಾನವನ್ನ ಹೇಳಿಸಿದ್ದಕ್ಕೆ ಹೃದಯಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಬಾಬಾರವರು ನಮ್ಮೆಲ್ಲರ ತಲೆಯ ಮೇಲೆ ಕೈ ಇಟ್ಟು ವಿಜಯೀ ಭವ, ಸರ್ವೋಚ್ಚ ವಿಶ್ವ ಕಲ್ಯಾಣಕಾರಿ ಆತ್ಮಾ ಭವ ಎಂದು ಹರಸಿದ್ದಾರೆ. ಬಾಬಾರವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ನಾವೆಲ್ಲರೂ ಕೂಡ ನಿಧಾನವಾಗಿ ವಾಪಸ್ ನಮ್ಮ ಸಾಕಾರ ಶರೀರಕ್ಕೆ ಹಿಂತಿರುಗುತ್ತಿದ್ದೇವೆ. ಓಂ ಶಾಂತಿ. ಎಲ್ಲರಿಗೂ ಧನ್ಯವಾದಗಳು.